ಈಗ ರೈತ ಸರ್ಕಾರಗಳಿಗೆ ಅಥವಾ ಯಾವುದೇ ಒಂದು ಕಂಪನಿಗಳಿಗೆ ಒಂದು ಎ ಟಿ ಎಂ ಕಾರ್ಡ್ ಇದ್ದಾಗೆ ಹೇಗೆ ಏನು ಅಂತ ಹೇಳಿ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಈಗ ಸಬ್ಸಿಡಿ ಕೊಡ್ತಾರೆ, ಸೊ ಸಾಕಷ್ಟು ಒಂದು ವಿಚಾರಗಳನ್ನ ಇದ್ ಮಾಡ್ಕೊಡ್ತಾರೆ ಅಂತ ಹೇಳಿ ಕೆಲವೊಂದಷ್ಟು ಜನ ಅಂದ್ಕೊಂಡಿದ್ದಾರೆ. ಮತ್ತೆ ಓಕೆ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಒಂದ್ ಒಂದಿಷ್ಟು ಅಂಶಗಳನ್ನ ಪ್ರಾಯೋಗಿಕವಾಗಿ ನಾವು ಆಲೋಚನೆ ಮಾಡಿದಾಗ ನಮಗೆ ಒಂದಿಷ್ಟು ಅಂಶಗಳು ಗೊತ್ತಾಗ್ತದೆ ನೋಡಿ. ಈಗ ಕೃಷಿ ಚಟುವಟಿಕೆ ಬೇಕಾಗಿರ್ತಕ್ಕಂಥ ರಸಗೊಬ್ಬರಗಳಾಗಿರ್ಬೋದು, ಅಥವಾ ನಿಮ್ಮ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ನಾವೇನು ಶೆಡ್ಡು ಮತ್ತೊಂದು ಮಗದೊಂದು ನಾವೇನು ಪರಿಕರಗಳನ್ನ ಖರೀದಿ ಮಾಡೋದಿರ್ಬೋದು, ಕೃಷಿ ಚಟುವಟಿಕೆಗಳಿಗೆ ಬೇಕಾಗಿರ್ತಕ್ಕಂಥ ಯಂತ್ರೋಪಕರಣಗಳೇ ಆಗಿರ್ಬೋದು, ಸಾಕಷ್ಟು ಒಂದು ಕೃಷಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನು ನಾವು ಬೈ ಮಾಡೇ ಮಾಡ್ತೀವಿ. ಸೊ ಅದು ಅದ್ರ ಮೇಲೆ ಎಷ್ಟು ಕೋಟ್ಯಾನು ಕೋಟಿ ಇಂಡಸ್ಟ್ರೀಸ್ಗಳು ನಿಂತಿದೆ. ಸೊ ಇಲ್ಲಿ ನಾನು ಏನ್ ಹೇಳಕ್ಕೆ ಇಷ್ಟಪಟ್ಟೆ ಅಂತಂದ್ರೆ, ರೈತ ಉತ್ಪಾದಿಸಿರ್ತಕ್ಕಂಥ ಉತ್ಪನ್ನಕ್ಕೆ ನಿರ್ದಿಷ್ಟವಾದ ಬೆಲೆಗಳನ್ನ ರೈತ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ರೈತ ಖರೀದಿ ಮಾಡ್ತಕ್ಕಂಥ ವಸ್ತುಗಳು ಏನಿದೆ, ಆ ಒಂದು ವಸ್ತುಗಳನ್ನ ಯಾರು ಉತ್ಪಾದಕ ಇರ್ತಾನೆ ಆ ಉತ್ಪಾದಕ ನಿರ್ದಿಷ್ಟವಾದ ಬೆಲೆಗಳನ್ನ ಆ ಒಂದು ಇಟ್ಟು ರೈತನಿಗೆ ಮಾರಾಟ ಮಾಡ್ತಾರೆ. ಸೊ ಸಿಂಪಲ್ ಇಷ್ಟೇ ಈ ಒಂದು ವಿಡಿಯೋದ ವಿಚಾರ, ಏನಿಲ್ಲ ಮಿತ್ರರೇ. ರೈತ ಖರೀದಿ ಮಾಡ್ತಕ್ಕಂಥ ಪ್ರತಿಯೊಂದು ವಸ್ತುವು ಕೂಡ ಆ ಒಂದು ವಸ್ತುವಿನ ಬೆಲೆ ನಿರ್ಧಾರ ಆಗ್ತದೆ ಎಲ್ಲಿ? ಅವರ ಫ್ಯಾಕ್ಟ್ರೀಸ್ಗಳಲ್ಲಿ. ರೈತ ಉತ್ಪಾದಿಸ್ತಿರ್ತಕ್ಕಂಥ ನಾವು ಏನ್ ಬೆಳಿತೀವಿ ಬೆಳೆಯನ್ನ ನಾವೇ ಬೆಳೆ ಬೆಲೆಯನ್ನ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಇಲ್ಲಿ ಈ ಒಂದು ವಿಡಿಯೋದ ಒಂದು ಆ ಏನು ಕೋರ್ ಥೀಮ್ ಅಂತಂದ್ರೆ, ಸ್ವಾಮಿನಾಥನ್ ವರದಿಯ ಒಂದು ಏನಿದೆ ಆ ಆ ಒಂದು ಸ್ವಾಮಿನಾಥನ್ ವರದಿ ಒಂದು ಕಾನೂನುಬದ್ಧ ಎಂ ಎಸ್ ಪಿ ಒಂದು ನಾವು ಸ್ವಾಮಿನಾಥನ್ ವರದಿಯ ಒಂದು ವಿಚಾರ ಸಿ ಟು ಪ್ಲಸ್ ಇದು ನಮಗೆ ಜಾರಿ ಆಗಬೇಕು ಅಂತ ಹೇಳಿ ಒಂದು ವಿಡಿಯೋದ ಮುಖಾಂತರ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಉತ್ಪಾದನೆ ಮತ್ತು ಲಾಭಾಂಶವನ್ನ ಯಾವ ರೀತಿ ಕೊಡಬೇಕು ಅಂತ ಹೇಳಿ ಸ್ವಾಮಿನಾಥನ್ ವರದಿಯವರ ಒಂದು ನೋಡಿ ಸರ್ಕಾರಗಳು ಪರಿಶೀಲನೆ ಮಾಡಬೇಕು. Bjp ಮತ್ತೆ Congress ಇಬ್ರು ಕೂಡ ಹೇಳ್ತಾನೆ ಇದ್ದಾರೆ, ಅದು ಬರೀ ಭಾಷಣಕ್ಕೆ ಸೀಮಿತ ಆಯ್ತು ಬಿಟ್ರೆ ಯಾವುದೇ ಕಾರಣಕ್ಕೂ ಅದು ಲಾಗು ಆಗ್ತಾ ಇಲ್ಲ. ಅದ್ರ ಬಗ್ಗೆ ಅವಲೋಕಿಸ್ಬೇಕು ಮತ್ತೆ ಆಲೋಚಿಸ್ಬೇಕು.